ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ 2024 ಈ KEA website ಒಳಗಡೆ ಹೋದ ತಕ್ಷಣನೇ ಫಸ್ಟ್ ಮುಖಪುಟನೇ ಏನ್ ಮಾಡ್ತದಪ್ಪ ಅಂದ್ರೆ ಈ ತರ ಬರ್ತದೆ. ಆದ್ರೆ ಇದು ಏನಾಗ್ತಾ ಇಲ್ಲಪ್ಪ ಅಂತ ಅಂತೇಳಿ ನೋಡಿದಾಗ, ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದ್ರ, ನಮ್ಗೆ ಸಾಕಷ್ಟು ಏನಾಗ್ತಾವಪ್ಪ ಅಂದ್ರ ಇಲ್ಲಿ ನಾವು ಮೊರಾರ್ಜಿ ಮತ್ತು ನವೋದಯ ಈ ತರ ಹುಡುಗರು ಇರ್ತಿರ್ತಾರಲ್ಲ, ಅವ್ರಿಗೆ ಸಾಕಷ್ಟು ಪೇರೆಂಟ್ಸ್ಗಳಿಗೆ ನಂಬರು ಹಾಕಿದ್ದೀವಿ. ಅದಕ್ಕೆ ಫೋನ್ಗಳನ್ನ ಭಾಳ ಜನ ಮಾಡ್ತಾ ಇದ್ದಾರೆ. ಸರ್, ಸ್ಕೂಲ್ಗಳು ಸ್ಟಾರ್ಟ್ ಆಗಿದ್ದು ಇನ್ನೂ ಏನಾಗ್ತಾ ಇಲ್ಲಪ್ಪ ಅಂದ್ರ ಈ ಮೊರಾರ್ಜಿ ದೇಸಾಯಿ ಲಿಸ್ಟ್ ಓಡಾಕತ್ತಿಲ್ಲಲ್ಲ, ಮತ್ತು ನಾವು ಯಾವಾಗ ಹೋಗಿ ಅಡ್ಮಿಷನ್ ಮಾಡ್ಬೇಕು ಅಂತ. ಆದ್ರೆ ಸ್ಕೂಲ್ಗಳು ಸ್ಟಾರ್ಟ್ ಆಗೋದು ಎಷ್ಟನೇ ತಾರೀಕಿಗಪ್ಪ ಅಂದ್ರ 29ನೇ ತಾರೀಕಿಗೆ ಏನಾಗ್ತದಪ್ಪ ಅಂದ್ರ ಸ್ಟಾರ್ಟ್ ಆಗ್ತದೆ ಇದೇ ಮಂತು. ಆದ್ರೆ ಇನ್ನೂವರೆಗೂ ಏನಾಗಿಲ್ಲಪ್ಪ ಅಂದ್ರ ಮೆರಿಟ್ ಪಟ್ಟಿ ಅಷ್ಟೇ ಬಿಟ್ಟಿದ್ದಾನೆ ಹೊರತಾಗಿ, ಇಲ್ಲಿ ನೋಡ್ರಿ, 2024 ಅಂತಿಮ ಮೆರಿಟ್ ಪಟ್ಟಿ ಆಕ್ಷೇಪಣೆಗಳ ನಂತರ ನಿಮ್ಮ ವಿದ್ಯಾರ್ಥಿ ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದಾನೆ, ನಿಮ್ಮ ಮಗು ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡ ಅಂತೇಳಿ ಅಷ್ಟೇ ನಿಮ್ಗೆ ಗೊತ್ತಾಗಿದೆ ಇಲ್ಲಿವರೆಗೂ. ಆದ್ರೆ ಯಾವ ಸ್ಕೂಲಿಗೆ ಆಯ್ಕೆಯಾಗಿದ್ದಾನೆ ಆತ, ಮತ್ತ ಅದನ್ನ ಒಂದನೇ ರೌಂಡ್ನಾಗ ಆಯ್ಕೆ ಆದನೋ ಎರಡನೇ ರೌಂಡ್ ಅಂತೇಳಿ ಈ ತರ ರೌಂಡ್ಸ್ಗಳನ್ನ ಬಿಡ್ತಾನೆ, ಲಿಸ್ಟ್ಗಳನ್ನು. ಆದ್ರೆ ಇನ್ನೂವರೆಗೂ ಏನಾಗ್ತಾ ಇಲ್ಲಪ್ಪ ಅಂದ್ರ ಇಲ್ಲಿ ಕರೆಗಳನ್ನ ಮಾಡಿ ಕೇಳಿದಾಗ ಅವ್ರು ಏನು ಹೇಳ್ತಿದಾರಪ್ಪ ಅಂದ್ರ ಈ ವೀಕ ಈ ವೀಕ್ ಅಂತಾನೆ ಹೇಳ್ತಿರ್ತಾರೆ. ಇಲ್ಲಿ ಸಂಪರ್ಕಿಸಿ ಅಂತಿದೆ ನೋಡ್ರಿ, ಇಲ್ಲಿ ದೂರವಾಣಿಗಳನ್ನ ಮೇಲ್ಗಳನ್ನ ಮಾಡಿ ಕೇಳಿದಾಗ ಕೂಡ ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ KEAದವರು ಇದನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗ್ಲಿ ಅದೆಲ್ಲ ನಡೆಸ್ತಿರ್ತಾರಲ್ಲ, ಸ್ವಲ್ಪ ಸಂಸ್ಥೆ ದೊಡ್ಡದಿರೋದ್ರಿಂದ ಇವ್ರಿಗೆ ಒತ್ತಡ ಜಾಸ್ತಿ ಇರೋದ್ರಿಂದ ಏನ್ ಮಾಡ್ತಾ ಇದಾರಪ್ಪ ಅಂದ್ರ ಡಿಲೇ ಮಾಡ್ತಾ ಇರ್ತಾ ಇರ್ತಾರೆ. ಆದ್ರೆ ಡಿಲೇ ಎಷ್ಟು ದಿನ ಮಾಡ್ಬೋದು? ಇದೇ ವಾರನಲ್ಲಿ ಏನಾದ್ರೂ ನೀವು ಡಿಲೇ ಮಾಡ್ಬೋದು. ಇವತ್ತು ಆಲ್ರೆಡಿ ಎಷ್ಟಪ್ಪ ಅಂತಂತ ಅಂದಾಗ ಡೇಟ್ ನಿಮ್ಗೆ ಗೊತ್ತಿದೆ, 29ನೇ ತಾರೀಕಿಗೆ ಅನ್ನೋಟ್ಟಿಗೆ ಏನ್ ಮಾಡ್ಬೇಕಪ್ಪ ಅಂದ್ರ ಲಿಸ್ಟ್ ಅಂತೂ ಬಿಡಲೇಬೇಕು, ಬಿಟ್ಟೇ ಬಿಡ್ತಾನೆ. ಇನ್ನು 2-3 ದಿನದಲ್ಲಿ ಒಂದೇ ಆ ಲಿಸ್ಟ್ ಅಂತೂ ಬರ್ತದೆ, ಸ್ವಲ್ಪ ವೇಟ್ ಮಾಡ್ರಿ. ಅಲ್ಲಿ ತನಕ ನಾವು ಸ್ವಲ್ಪ ಏನ್ ಮಾಡ್ರಪ್ಪ ಅಂದ್ರ ಈ ತರ ವಿಡಿಯೋಗಳನ್ನ ಹಾಕಿದಾಗ ಈ ಸಲ ನಾವು ಮತ್ತೆ ಒಂದ್ ನಾಲ್ಕೈದು ದಿನ ಹಿಂದೆ ವಿಡಿಯೋಗಳನ್ನ ಮಾಡ್ಬೇಕಾಗಿರ್ತದೆ. ಬರೀ ಹೇಳಿದಾಗ ಒಮ್ಮೊಮ್ಮೆ ಇದೇ ಹೇಳ್ತಾರಲ್ಲ ಅಂತೇಳಿ ಅನ್ಕೋಬಾರ್ದು ಅಂತೇಳಿ ವಿಡಿಯೋಗಳನ್ನ ಆ ಥರ ಮಾಡ್ತಾ ಇರಂಗಿಲ್ಲ. ನಾವು ಒಬ್ಬರಿಗೆ ಇಬ್ಬರಿಗೆ ಹೇಳ್ಬೋದು, ಸಾಕಷ್ಟು ಜನಕ್ಕೆ ಆನ್ಲೈನ್ದಾಗ ನಂಬರ್ ಹಾಕಿಬಿಟ್ಟಿದ್ದೀವಿ. ಅದರಲ್ಲಿ ನಮ್ಗೆ ಈ ಥರ ಪೇರೆಂಟ್ಸ್ಗಳು ಕಾಲ್ ಮಾಡೋದ್ರಿಂದ ನಾವು ಎಷ್ಟು ಹೇಳ್ಬೋದು, ಯಾಕ್ರಿ ನಾ ಯಾಕೆ ಮಾಡಿಲ್ಲ ಅಂತೇಳಿ. ಅದು ಇಲಾಖೆಗೆ ಸಂಬಂಧಪಟ್ಟಿರೋಂಥ ಆಗಿರ್ತವೆ, ಅವನ್ನ ಅವರೇ ಡಿಲೇ ಮಾಡ್ತಾ ಇದ್ದಾರೆ. ಸಾಧ್ಯ ಆದಷ್ಟು ಸ್ಕೂಲ್ ಅಂತೂ ಚಾಲೂ ಆಗೋದ್ರ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಲಿಸ್ಟ್ ಅಂತೂ ಬಿಟ್ಟೇ ಬಿಡ್ತಾನೆ. ಸ್ವಲ್ಪ ವೇಟ್ ಮಾಡ್ರಿ. ಒಂದನೇ ಲಿಸ್ಟ್ ಅಂತೂ ಫಸ್ಟಿಗೆ ಬಿಡ್ತಾನೆ. ನೆಕ್ಸ್ಟ್ ಅದಕ್ಕೆ ಈ ಸಲ ಬರೀ ಲಿಸ್ಟ್ ಅಷ್ಟೇ ಬಿಡಂಗಿಲ್ಲ, ವಿತ್ ಅಡ್ಮಿಷನ್ ಡೇಟು ಬಿಟ್ಬಿಡ್ತಾನೆ. ಈಗ RMS ಯಾವ ಥರ ಡೇಟ್ ಬಿಟ್ಟಿದ್ದಾನೆ ಅದೇ ಥರ ಇದನ್ನು ಕೂಡ ಮುಂದುವರಿತದೆ. ಓಕೆ, ಫಸ್ಟ್ ಟೈಮ್ ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ ಲಿಸ್ಟ್ ಬಂದಾಗ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ, ನಿಮಗೆ ಬಂದು ತಲುಪ್ತದೆ. Okay, thank you.